Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬುಧವಾರ, ಅಕ್ಷಯ ತೃತೀಯ ಇವತ್ತು. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ಪ್ರಸಾದ ಪ್ಯಾಕಿಂಗ್ ಇದೆ. ಸೊ ಹೋದ ವಾರ ಮಿಸ್ ಆಯಿತು, ಅದಕ್ಕೆ ಈ ವಾರ ಹೋಗಲೇಬೇಕು ಅಂತ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಹೋಗೋಣ ಅಂತ. ಅಲ್ಲಿ ದೇವಸ್ಥಾನ ಬಂದು ಆರು ಮುಕ್ ಆರು ಕಾಲ್ಗೆ ಓಪನ್ ಇದೆ, ಅದಕ್ಕೆ ಇನ್ನೂ ಟೈಮ್ ಇದೆ, ಇನ್ನು ಹತ್ತು ನಿಮಿಷ ಐತೆ. ಸರಿ ಹೋಗೋಣ ಅಂದ್ಬಿಟ್ಟು. ಓಕೆ, ಪೂರ್ತಿಯಾಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹೋಗುವಾಗ ಸಿಗ್ತೀನಿ ನಿಮಗೆ. ಏನು ಬೆಳ ಬೆಳಗ್ಗೆ ಹಾಂ ಟೈಮ್ ಎಷ್ಟು ನೋಡಿ, ಐದು ನಲ್ವತ್ತಾಯಿತು. ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು ಏನು ಮಾಡ್ತಾಯಿದ್ಯಾ ಲಕ್ಕಿ? ಟೈಮು ಆರೂವರೆ ಆಯಿತು, ಇವಾಗ ಹೋಗ್ತಾ ಇದ್ದೀವಿ. ಆರು ಕಾಲ್ಗೆ ಓಪನು, ಆರೂವರೆಗೆ ಹೋಗ್ತಾ ಇದ್ದೀವಿ. ಅಂತ ಫೋನ್ ಯಾರು ಕರೆಕ್ಟಾಗಿ ಇಟ್ಕೊಳ್ಳಲ್ಲ ಹೇಳ್ದಾಗ.
ಯಾರು
ಕೊಡು ದುಡ್ಡನ್ನ ತಂದಿರ್ತೀನಿ.
ಹ್ಮ್.
ಇವಾಗ ಮನೆಗೆ ಬಂದೆ. ಟೈಮು ಎಷ್ಟು ಗೊತ್ತಾ? ಏಳು ಮುಕ್ಕಾಲಾಯಿತು. ಏನಕ್ಕೆ ಅಂದರೆ ಇವತ್ತು ಪ್ರಸಾದ ಪ್ಯಾಕಿಂಗು ಇರಲಿಲ್ಲ, ಯಾಕಂದರೆ ಅವರು ಮಂಗಳವಾರನೇ ಮಾಡಿಬಿಟ್ಟವರಂತೆ, ಅದಕ್ಕೆ ಇವತ್ತು ಇರಲಿಲ್ಲ ಅಷ್ಟೆ. ನಾಳೆ ಬೇಗ ಹೋಗ್ಬೇಕು. ಬೇಗ ಅಂದರೆ ಲೇಟಾಗಿ, ನಾನು ಏಳು ಗಂಟೆಗೆ ಬರ್ತೀವಿ ಅಂತ ಹೇಳಿದೆ ಅವ್ರಿಗೆ. ಅವ್ರು ಕೇಳಿದ್ರು ಎಷ್ಟೊತ್ತಿಗೆ ಬರ್ತೀರಾ ನಾಳೆ ಅಂತ. ನಾಳೆ ಗುರುವಾರ ಅಲ್ವಾ, ನಾನು ಮಾಮೂಲಿ ಏಳು ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಇಲ್ಲ ಲೇಟಾಗಿ ಬನ್ನಿ, ನಾನು ರಾಯರ ಮೇಲೆ ಇವತ್ತು ಅಕ್ಷಯ ತೃತೀಯ ಅಲ್ವಾ, ಅದು ಗಂಧ ಹಚ್ಚಿರ್ತಾರೆ, ನಾನು ನಾಳೆ ನಿಮಗೆ ಕೊಡ್ತೀನಿ ಆ ಗಂಧನ, ಲೇಟಾಗಿ ಬನ್ನಿ, ಒಂದು ಹತ್ತು ಗಂಟೆಗೆ ಬನ್ನಿ ಅಂತ ಹೇಳವ್ರೆ. ಹತ್ತು ಗಂಟೆಗೆ ಹೋಗಬೇಕು ನಾಳೆ. ಯಾವಾಗಲೂ ನಾನು ಗುರುವಾರ ಬೇಗನೆ ಹೋಗ್ತೀವಲ್ವ, ಯಾವತ್ತೋ ಒಂದೊಂದು ದಿನ ಲೇಟ್ ಆಗುತ್ತೆ. ಇನ್ನು ಮಿಕ್ಕಿದ ಟೈಮಲ್ಲಿ ಬೇಗನೆ ಹೋಗ್ತೀನಿ. ಅದಕ್ಕೆ ಅವರು ಇಲ್ಲ ಬೇಗ ಬೇಡ, ಬೇಗ ಪೂ ಜನ ಜಾಸ್ತಿ ಇರ್ತಾರಲ್ವಾ, ಬೇಗ ಬೇಡ, ಒಂದು ಹತ್ತು ಗಂಟೆಗೆ ಬನ್ನಿ, ನಾನು ಕೊಡ್ತೀನಿ, ಗಂಧ ಹಾಕಿರ್ತಾರೆ ಅಂತ. ಇವತ್ತು ಅಕ್ಷಯ ತೃತೀಯಗೆ ಫುಲ್ಲು ಗಂಧ ಹಚ್ಚಿ ಬಿಡ್ತಾರಂತೆ ರಾಯರಿಗೆ. ಅದನ್ನು ನಾಳೆ ತೆಗಿತಾರೆ ಆಯಿತಾ. ನಾಳೆ ತೆಗ್ದಿರೋದನ್ನ ನಾನು ಕೊಡ್ತೀನಿ ಅಂತ ಹೇಳವ್ರೆ. ಖಾಲಿಯಾಗಿರೋ ಐಟಮ್ಸ್ನ ತೊಗೊಂಬಂದೆ. ಮತ್ತು ಸೊಪ್ಪು ತಂದೆ, ಸಾರು ಮಾಡೋಣ ಅಂತ, ಸೊಪ್ಪು ಸಾರು ಮಾಡೋಕ್ಕೆ. ಮತ್ತು ಹೂವು ತಂದಿದ್ದೀನಿ, ಪೂಜೆ ಮಾಡಬೇಕು ಅಂತ. ಇವತ್ತು ಅಕ್ಷಯ ತೃತೀಯ ಅಲ್ವಾ. ಮತ್ತು ಇವತ್ತು ಮನೆಗೆ ಐಟಮು, ಕೈಯೇ ನೋವು ಬರುತ್ತೆ. ಇವತ್ತು ಮನೆಗೆ ಕಲ್ಲುಪ್ಪು ತಗೊಂಡೋದ್ರೆ ತುಂಬ ಒಳ್ಳೇದಂತೆ ನಂಗೆ ಅಲ್ಲಿ ಹೇಳಿದ್ರು. ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಸರಿನಾ? ನಮ್ಮ ಲಕ್ಕಿ ಇಷ್ಟೊತ್ತು ಕುಣ್ದಿದ್ದಾಯಿತು, ಇವಾಗ ತೆಪ್ಪಗೆ ಮಲ್ಕೊಬಿಟ್ಟವನೆ ನೋಡಿ, ತೆಪ್ಪಗೆ ಮಲ್ಕೊಬಿಟ್ಟವನೆ. ಪೂಜೆ ಎಲ್ಲ ಮಾಡಿ ಆಯಿತು, ಇವಾಗ ನಾಷ್ಟ ಮಾಡಬೇಕು. ಏನು ನಾಷ್ಟ ಮಾಡೋದು ಅಂದರೆ, ಏನು ಮಾಡಲಿ, ಏನು ನಾಷ್ಟ ಮಾಡಬೇಕು?
ಅವಲಕ್ಕಿ.
ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟು. ಅವಲಕ್ಕಿ ಚಿತ್ರಾನ್ನ ಅಂತಾರೆ, ಅವಲಕ್ಕಿ ಉಪ್ಪಿಟ್ಟು ಅಂತಾರೆ ಅಂತ ಗೊತ್ತಿಲ್ಲ. ಏನಂತಾರೆ? ಅವಲಕ್ಕಿ ಚಿತ್ರಾನ್ನನ ಅವಲಕ್ಕಿ ಉಪ್ಪಿಟ್ಟ? ಅದು ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಚಿತ್ರಾನ್ನ.
ಅವಲಕ್ಕಿ.
ಒಬ್ರೊಬ್ರು ಅವಲಕ್ಕಿ ಉಪ್ಪಿಟ್ಟು ಅಂತಾರಪ್ಪ. ಸರಿ ಬನ್ನಿ ಮಾಡೋಣ. ಟೈಮ್ ಎಷ್ಟು ಗೊತ್ತಾ? ಎಂಟು ಕಾಲಾಯಿತು. ಬೇಗ ಬೇಗ ನಾಷ್ಟ ಮಾಡಿಬಿಟ್ಟು, ಇನ್ನು ರೇಷನ್ ಎಲ್ಲ ತಂದಿದ್ದೀನಿ ಸ್ವಲ್ಪ ಐಟಮ್ಸು, ಅದನ್ನೆಲ್ಲ ಎತ್ತಿಡಬೇಕು. ಇವಾಗ ಎತ್ತಿಕ್ಕಲ್ಲ, ಆಮೇಲೆ ಎತ್ತಿಕ್ತೀನಿ. ಫಸ್ಟ್ ನಾಷ್ಟ ಮಾಡಿಬಿಡ್ತೀನಿ, ಟೈಮ್ ಆಗೋಗುತ್ತೆ ಅದಕ್ಕೆ. ಶಾವಿಗೆ ಹಾಕಿ ಇಟ್ಕೊಟ್ಟವ್ರೆ. ಆ ಶಾವಿಗೆ ಹಾಕಿ ಇಟ್ಕೊಟ್ಟವ್ರೆ. ಅನಿಲ್ ತಾನೇ ಕೇಳಿದ್ ನಾವು. ಯಾ ಯಾವಾಗಲೂ ಅನಿಲ್ ತಗೊಳ್ಳೋದಾಯ್ತಾ, ಇವತ್ತು ಯಾವುದೋ ಕೊಟ್ಟವ್ರೆ, ಎಮ್ ಟಿ ಆರ್ ಕೊಟ್ಟವ್ರೆ. ಪಾಯಸ ಮಾಡೋದು ಬೇರೆ, ಉಪ್ಪಿಟ್ಟು ಮಾಡೋದು ಬೇರೆ, ಎರಡು ಒಂದೇ ಥರ ಐತೆ, ಏನು ಡಿಫ್ರೆಂಟ್ ಇಲ್ಲ. ಓ ಏನು ಗೊತ್ತಾ, ಇದನ್ನ ಪಾಯಸ ಮಾಡೋ ಶಾವಿಗೆನ ಫ್ರೈ ಮಾಡವ್ರೆ, ಈ ಶಾವಿಗೆನ ಫ್ರೈ ಮಾಡಿಲ್ಲ ನೋಡಿ. ಇಷ್ಟೇ ವ್ಯತ್ ವ್ಯತ್ಯಾಸ ಇರೋದು ಇದರಲ್ಲಿ. ಎರಡು ಸೇಮೇ ಐತೆ ಹೇಳ್ಬೇಕಂದ್ರೆ. ಅದನ್ನು ಫ್ರೈ ಮಾಡವ್ರೆ, ಇದ್ರಲ್ಲಿ ಫ್ರೈ ಮಾಡಿಲ್ಲ ಅಷ್ಟು. ಇದನ್ನೆಲ್ಲ ಎತ್ತಿಕ್ಬೇಕು. ಈ ಥರದ್ಕಿಂತ ಈ ಎತ್ತಿಕ್ಕದೇ ಕೆಲಸ.
ಹೆಲ್ಪ್ ಮಾಡಲ್ಲಪ್ಪ, ಹೆಲ್ಪ್ ಮಾಡಲ್ಲ. ಫೋನ್ ನೋಡ್ಕೊಂಡು ಕೂತವ್ರು, ಹೆಲ್ಪ್ ಮಾಡಲ್ಲ. ಫಸ್ಟ್ ಈಗ ನಾಷ್ಟ ಮಾಡೋಣ. ಅವಾಗ್ಲಿಂದ ಹೇಳ್ತಾನೆ ಇದ್ದೀನಿ, ಮಾಡೋದ್ರಲ್ಲೇ ಇದ್ದೀನಿ. ಅಳ್ತಾ ಇದ್ದೀನಿ ಗೊತ್ತಾ? ನಾನು ಅಳಿಸ್ತಾ ಇರೋದು ಯಾರು ಅಂದರೆ ಈರುಳ್ಳಿ. ವಾಹ್, ಯಾರು ಕಂಡು ಹಿಡಿದ್ರು ಅನ್ಸುತ್ತೆ ಈರುಳ್ಳಿನ ಅಲ್ವಾ? ಕಟ್ ಮಾಡುವಾಗೆಲ್ಲ ನಂಗೆ ಅದೇ, ಯಾರು ಕಂಡು ಹಿಡಿದ್ರು ಈರುಳ್ಳಿನ? ಇದನ್ನ ಕಟ್ ಮಾಡಿದ್ರೆ ಯಾಕೆ ನೀರು ಬರ್ಬೇಕು ಕಣ್ಣಲ್ಲಿ? ಇನ್ನೂ ಕಟ್ ಕೂಡ ಮಾಡಿಲ್ಲ ನಾನು, ಅದನ್ನ ಚಿಪ್ಪೆ ತೆಗ್ದಿರೋದಷ್ಟೇ, ಅದಕ್ಕೇನೆ ಆಗ್ತಾ ಇಲ್ಲ. ಇನ್ನು ಎಷ್ಟು ಖಾರ ಇದೆ ಈರುಳ್ಳಿ. ನಾನು ಇಷ್ಟು ಅಳ್ತಾ ಇದ್ದೀನಿ, ಫೋನ್ ನೋಡ್ಕೊಂಡು ಕೂತಿದ್ಯಲ್ಲ ನೋಡು. ಅಳ್ತಾ ಇದ್ರು ಕೇರ್ ಮಾಡ್ತಾ ಇಲ್ಲ. ಛ, ಈರುಳ್ಳಿಯಿಂದ ಹತ್ರ ಯಾರು ಕೇರ್ ಮಾಡಲ್ಲ ಅಲ್ವಾ? ಲಕ್ಕಿ ಬಾಯ್. ನಿಂಗೆ ಟ್ರೀಟ್ ಕೊಡಲ್ಲ ಇವತ್ತು, ಆಯ್ತಾ? ಹಾಗೆ ಇರಬೇಕು. ಟ್ರೀಟ್ ಬೇಡ ತಾನೆ? ಟ್ರೀಟ್ ಬೇಡ ತಾನೆ? ಟ್ರೀಟ್ ಬೇಡಮ್ಮ ನಿನಗೆ. ನಾವು ಹೋದ್ಮೇಲೆ ಹೆಂಗೋ ಟೈಮ್ ಪಾಸ್ ಆಗಲಿ ಅಂತ ಅವನಿಗೆ ನಾನು ಕೊಡೋದು. ಅವ್ನು ನೋಡ್ರೆ ನಾನು ಬಂದ್ಮೇಲೆ ಟೈಮ್ ಪಾಸ್ ಮಾಡ್ತಾನೆ ತಿನ್ಕೊಂಡು. ಇದರಲ್ಲಿ ನೋಡಿ ಕಲರ್ ಕಲರ್ ಬರುತ್ತೆ, ಈ ಥರ ಪ್ಯಾಕೆಟ್ ಬರುತ್ತೆ. ಈ ಪ್ಯಾಕೆಟ್ ಎಷ್ಟು ಗೊತ್ತಾ? ಇನ್ನೂರು ರೂಪಾಯಿ, ಒನ್ ನೈಂಟಿ ಆಗ್ತೈತೆ, ಒನ್ ನೈಂಟಿ ರುಪೀಸು. ತಗೋ ತಗೋ, ಓಡ್ ಬಾ. ಹ್ಞೂ, ತೋರಿಸಿದ ತಕ್ಷಣ ಓಡ್ ಬರ್ತೀಯಲ್ಲ. ಚೆನ್ನಾಗಿ ನಿದ್ದೆ ಹೊಡಿ. ಚೆನ್ನಾಗಿ ಮಳೆ ಬಂದು ನಿಂತೈತೆ. ಚೆನ್ನಾಗಿ ಮಳೆ ಬಂತು ಇವತ್ತು, ಅಂದರೆ ಒಂದು ಕಾಲು ಗಂಟೆ ಬಂತು ಅನ್ಸುತ್ತೆ ಅಷ್ಟೆ.
ಶಾ
ಬಾದುಷಾ ಮಾಡ್ತಾಯಿದ್ದೀವಿ. ಫಸ್ಟ್ ಟೈಮ್ ಅಲ್ಲಮ್ಮ?
ಫಸ್ಟ್ ಟೈಮ್
ಫಸ್ಟ್ ಟೈಮು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡ್ತಾ ಇರೋದು. ಚೆನ್ನಾಗಿ ಬಂದರೆ ಹೇಳ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಹೇಳ್ತೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವಾ, ಅದಕ್ಕೆ ಚೆನ್ನಾಗಿ ಬಂದರೆ ನೀವು ಟ್ರೈ ಮಾಡ್ಬೋದು, ಚೆನ್ನಾಗಿ ಬಂದಿಲ್ಲ ಅಂದರೆ
ಬಾಯಿ ಮುಚ್ಕೊಂಡು
ಬಾಯಿ ಬಡ್ಕೋಬೇಕಂತ. ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ.
ಚೆನ್ನಾಗಿ ಬರಲೇಬೇಕು.
ಹಾಂ, ಮಾಡ್ತಾರೋದು ಯಾರು ಹೇಳಿ?
ಅಂತ ನಾನು
ನಮ್ಮ ಮನೆ ರುಕ್ಮಿಣಿ ಅಮ್ಮ. ಅವರು ಯೂಟ್ಯೂಬಲ್ಲಿ ಏನೇ ನೋಡ್ಕೊಂಡು ಮಾಡಿದ್ರು ಸೂಪರಾಗಿ ಬರುತ್ತೆ. ಆದರೆ ನಮಗೆಲ್ಲ ಸೆಟ್ ಆಗಲ್ಲ ಯೂಟ್ಯೂಬು. ಯಾಕಂದರೆ ನಾವೇನೇ ಮಾಡಿದ್ರು ಯೂಟ್ಯೂಬಲ್ಲಿ ಅಷ್ಟಕ್ಕಷ್ಟೇ ಬರುತ್ತೆ. ನಮ್ಗೆ ಯೂಟ್ಯೂಬೇ ಸೆಟ್ ಆಗ ಯೂಟ್ಯೂಬಲ್ಲಿ ಮಾಡೋ ರೆಸಿಪಿ ನಿಜವಾಗ್ಲೂ ಸೆಟ್ ಆಗಲ್ಲ ಗೊತ್ತಾ? ಏನೋ ಒಂದು ಟ್ರೈ ಮಾಡಿರ್ತೀವಿ, ಅದು ಚೆನ್ನಾಗೇ ಬರಲ್ಲ. ಅದಕ್ಕೆ ನಾನು ಯೂಟ್ಯೂಬ್ ನೋಡ್ಕೊಂಡು ಮಾಡಲ್ಲ ಅಡುಗೆಗಳು. ನಮ್ಮಮ್ಮ ಎಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡೇ ಮಾಡೋದು. ಅಂದರೆ ಅವರು ಅದು ಇದು ಅಂತ ನೋಡಿಕೊಂಡು ಇವ್ರದ್ದು ಎಕ್ಸ್ಟ್ರಾ ಸೇರಿಸಿ ಮಾಡಿಬಿಡ್ತಾರೆ, ಅದು ಚೆನ್ನಾಗಿ ಬರುತ್ತಷ್ಟೆ. ನೋಡೋಣ, ಸ್ವೀಟು ಫಸ್ಟ್ ಟೈಮ್ ಮಾಡ್ತಾ ಇರೋದು ಯೂಟ್ಯೂಬಲ್ಲಿ ನೋಡಿಕೊಂಡು, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ.
ಯೂಟ್ಯೂಬ ನೋಡಿ ಜಾಂಗಿರಿ ಮಾಡಿದ್ದಿಲ್ವಾ?
ಜಹಾಂಗೀರಿ ಮಾಡಿ, ಹಾಂ ಹಾಂ ಕರೆಕ್ಟು.
ಹಾಂ, ಮಾಡಿದ್ನಲ್ಲ.
ಒಂದು ಸತಿ ಹಾಂ ಮದ್ದೂರು ವಡೆ ಮತ್ತು ಜಾಂಗಿರಿ ಎಲ್ಲ ಮಾಡಿದರು, ಅದೆಲ್ಲ ಚೆನ್ನಾಗೇ
ಜಾಂಗಿರಿ, ಮದ್ದೂರು ವಡೆ ಎಲ್ಲ ಮಾಡಿ.
ನಾನ್ ಚೆನ್ನಾಗಿದ್ದೀನಿ ಕ್ಯಾಪ್ಟನ್.
ಬಂದಿತ್ತು. ಇದು ಚೆನ್ನಾಗಿ ಬರುತ್ತೆ, ನೀವು ಮಾಡಿ, ಈಸಿಯಾಗಿ ಮಾಡ್ಕೋಬೋದು.
ತೊಂದರೆಗಳೆಲ್ಲ ಮುಗಿದೋಗಿದೆ ಕ್ಯಾಪ್ಟನ್. ಏನೇ ಇದ್ರೂ ನಾನು ಈ ಮನೆ ಸೊಸೆಯಾಗಿ ನಿಭಾಯಿಸ್ಬೇಕಾಗಿರೋ ಕೆಲವು ಜವಾಬ್ದಾರಿಗಳಿದೆ ಅಷ್ಟೆ.
ತೋರಿಸ್ತೀನಿ ನಿಮಗೂ.
ತುಪ್ಪ,
ಇದರಲ್ಲಿ ಏನೇನು ಹಾಕಿದ್ಯಮ್ಮ?
The soda, ಕೇಸರಿ ಕಲರು, ತುಪ್ಪ, ಮೈದಾ ಹಿಟ್ಟು,
ಏನು ಹಸಿಟ್ಟು ಹೇಳಮ್ಮ ಫಸ್ಟು. ಮೈದಾ ಹಸಿಟ್ಟು, ಕೇಸರಿ ಕಲರು,
ಕೇಸರಿ ಕಲರು, ಸೋಡಾ, ತುಪ್ಪ.
ಸೋಡಾ, ತುಪ್ಪ. ಕ ತುಪ್ಪದಲ್ಲಿ ಕಲಿಸ್ಕೋಬೇಕಾ?
ಹ್ಞೂ
ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೋಬೇಕಾ?
ಹ್ಞೂ ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು, ಹಿಂಗಿರ್ಬೇಕು.
ಹ್ಞೂ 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 ಇದು ಇದೇ ಕಲರ್ ಹಾಕೋದು, ಇನ್ನೊಂದು ಕಲರ್ ಬರುತ್ತಲ್ಲ ಅದು ಹಾಕ್ಬೇಕಿತ್ತು ಅನ್ಸುತ್ತೆ.
ಕೇಸರಿ ಕಲರ್ ಬರೋದು ಇದಕ್ಕೆ ಬಾದುಷಾಗೆ, ಅದು ಬಿಟ್ಟರೆ ವೈಟು.
ಅದು ಇನ್ನೊಂದು ಫುಲ್ಲು ಕೆಂಪು ಕಲರ್ ಬರುತ್ತಲ್ಲ,
ಕೇಸರಿ ಕೆಂಪು ಅದೇ ಅಮ್ಮ, ಇದೇ ಅಮ್ಮ, ಇದೇ ಅದೇ.
ಇದೇನಾ? ಸಾಫ್ಟ್ ಆಗುತ್ತಲ್ಲ.
ಹ್ಞೂ ಅದು ಹಿಂಗೆ ಬಂದ್ರೇ ಬಾದುಷ ಬರೋದು, ಆದರೆ ಮಿದ್ದಂಗಿಲ್ಲ.
ಹ್ಞೂ ಸ್ವಲ್ಪ ಕಲ್ಸ್ಕೊಬೇಕು.
ಹ್ಞೂ ಜಾಸ್ತಿ ಮಿದ್ದಂಗಿಲ್ಲ ಅಂತ ಹೇಳೋದು.
ಒನ್ ಅವರ್ ಚೆನ್ನಾಗಿ ಕಲಸಿ ಇಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ, ಆಯಿತಾ?
ಇದು ನೀರು ಚೆನ್ನಾಗಿ ಕುದೀತೈತೆ. ಇವಾಗ ಈ ಸಕ್ಕರೆನ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಪಾಕ ಆಗಬೇಕು.
ಏನ್ ಕಿಶೋರ್, ಇಷ್ಟೊಂದು ಖುಷಿಯಾಗಿದ್ಯಾ? ಇದ್ದಕ್ಕಿದ್ದಂಗೆ ಸೀರಿಯಸ್ ಆಗ್ತೀಯಾ, ಇದ್ದಕ್ಕಿದ್ದಂಗೆ ಖುಷಿ ಪಡ್ತೀಯಾ, ನನ್ನಿಂದ ದೂರ ಹೋಗ್ತೀಯಾ, ಅವಾಯ್ಡ್ ಮಾಡ್ತೀಯಾ, ಇದ್ದಕ್ಕಿದ್ದಂಗೆ.
ಈ ಕಡೆ ಸಕ್ಕರೆ ಪಾಕ ರೆಡಿ ಐತೈತೆ. ಒಂದೆಳೆನ ಎರಡೆಳೆ
ಒಂದೆಳೆ ಬರಬೇಕು, ಇನ್ನೂ ಬಂದಿಲ್ಲ. ಒಂದೆಳೆ
ಒಂದೆಳೆ ಪಾಕ ಮಾಡ್ಕೋಬೇಕು. ಹಾಂ, ಒಂದೆಳೆ ಪಾಕ ಬರಬೇಕು.
ಬರಬೇಕು, ಒಂದೆಳೆ ಪಾಕ.
ಆಮೇಲೆ ಇದನ್ನ ಏನೋ ಮಾಡ್ಕೋಬೇಕು, ಏನು
ಹಸಿಟ್ಟು ಹಿಟ್ಟು ಉಂಡೆ ಮಾಡ್ಕೋಬೇಕು. ಇದು ಹಾಂ ಶೇಪ್ ಮಾಡ್ಕೋಬೇಕು, ಜಾಸ್ತಿ ಮಿಗ್ಬಾರ್ದು.
ಬಾದುಷಾ ಶೇಪ್ ಮಾಡ್ಕೋಬೇಕು. ಎಷ್ಟು ಸಾಫ್ಟ್ ಆಗೈತಲ್ಲ,
ಹ್ಞೂ ನೋಡು, ಹಿಂಗೆ ಬರಬೇಕು. ದಪ್ಪ ಮಾಡೋಣ?
ಮೀಡಿಯಮ್ ಸೈಜ್ ಮಾಡು. ಬಾದುಷಾ ಶೇಪ್ ಅದು ಉದ್ನೋಡೆ ಶೇಪ್, ಉದ್ನೋಡೆ ಶೇಪ್ ಮಾಡ್ಕೊತಾವ್ರತ್ತೆ.
ಇಲ್ಲ, ದಪ್ಪನೇ ಕಂಡಿದೆ ಅದು ಬಾದುಸ. ಅವ್ರು ಹಿಂಗೆ ತೋರಿಸಿದ್ರು.
ಹ್ಞೂ, ಯಾವುದೋ ಒಂದು ಶೇಪು ಟೇಸ್ಟ್ ಬಂದರೆ ಸಾಕು
ಜಾಸ್ತಿ ಆಯಿತು
ಅಲ್ವಾ?
ಅದಾ? ಹಾಂ, ಹಂಗೂ ಮಾಡ್ಬೋದು.
ನೋಡು,
ಹಾಂ, ಎಲ್ಲೆಲ್ಲ ತೋರಿಸ್ಬೇಡ ನೀನು.
ಇಲ್ಲ ಎಲ್ಲೆಲ್ಲೋ ಯಾಕೆ ತೋರಿಸ್ತು. ಇದೆ ಚೆನ್ನಾಯ್ತಲ್ಲ, ಈ ಥರ ಶೇಪ್ ಮಾಡೋಣ.
ಹ್ಞೂ.
ಹ್ಞೂ, ಇದು ಅದನ್ನು ನೀಟಾಗಿ ಎಲ್ಲ ಉಂಡೆ ಮಾಡಿಕೊಂಡು ಮತ್ತು ನೆಕ್ಸ್ಟು ಎಣ್ಣೆ ಇಟ್ಬಿಟ್ಟು ಅದನ್ನು ಸುಡಬೇಕು ಆಯಿತಾ. ಅವ್ರು ಆಚೆ ಹೋಗಿದ್ದಾರೆ, ಬಂದಮೇಲೆ ಅದನ್ನು ಸುಡಬೇಕು. ಆಮೇಲೆ ನೆಕ್ಸ್ಟು ಪಾಕಕ್ಕೆ ಹಾಕಬೇಕು ಅಷ್ಟೆ, ಇನ್ನೇನು ಇಲ್ಲ ಅನ್ಸುತ್ತೆ. ಅರ್ಧ ಅವರ್ ಆಯಿತು ನಮ್ಮಮ್ಮ ನನ್ನ ಬಿಟ್ಟೋಗಿ, ಬರ್ತೀನಿ ಇರು ಅಂತ ಹೋದವರು ಬಂದೇ ಇಲ್ಲ. ಟೈಮ್ ನೋಡ್ರೆ ಏಳುವರೆ ಆಯ್ತೈತೆ. ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರು ಆಚೆ ಹೋಗ್ಬಿಟ್ರೆ ನಿಜ ಬರೋದೇ ಇಲ್ಲ ಬೇಗ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಸಿಕ್ಕಿದ ಕಡೆ ಎಲ್ಲ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಹೆಂಗೆ ಕತೆ? ಒಬ್ಬಳೇ ಇದ್ದೀನಿ, ಸೀರಿಯಲ್ ಎಷ್ಟು ಅಂತ ನೋಡಲಿ. ಹಾಂ, ನಂಗೆ ಟಿ ವಿ ಎಲ್ಲ ನಾನು ನೋಡಲ್ಲ ಅಷ್ಟಕ್ಕಷ್ಟೇ. ಅದರಲ್ಲಿ ಸೀರಿಯಲ್ ಹಾಕ್ಬಿಟ್ಟು ಹೋಗೋರೆ, ನೋಡ್ಕೊಂಡು ಕುತ್ಕೋ ಆರಾಮಾಗಿ ಬರ್ತೀನಿ ಒಂದು ಐದು ನಿಮಿಷ ಅಂತ. ಬರಲಿ ಇವತ್ತು ಐದು ನಿಮಿಷ ಅಂದ್ಬಿಟ್ಟು ಹೋಗ್ಬಿಟ್ಟು ಇಷ್ಟೊತ್ತವರೆಗೆ ಏನು ಮಾಡ್ತಾಯಿದ್ದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ,
ಇದು ಕಲರ್ ತಿರುಗಬೇಕಾ?
ಸ್ವಲ್ಪ ಇದು ಕೆ ಬ್ರೌನ್ ಕಲರ್ ಬರಬೇಕು.
ರೋಸ್ಟ್ ಆಗ. ಹ್ಞೂ
ಒಂದು ಫೋನೇ ಕಿಟ್ಕೊಂಡು ಇಷ್ಟು
ಬಿಸಿ.
ಹೋಗಲ್ಲ, ದೂರ ಇಟ್ಕೊಳ್ಳೆ.
ಹಾಂ, ಅಂದರೆ ಇವತ್ತು ಎಷ್ಟೊಂದು ನೆನಿಬೇಕದು? ಅದು ಸ್ವೀಟ್ ಹಿಡಿಬೇಕಲ್ಲ.
ಹ್ಞೂ, ಜಾಮೂನ್ ಹೆಂಗೆ ಹಿಡಿತಿದ್ದೆ ಹೇಳ.
ಅದೇ ಚೆನ್ನಾಗಿ ಉಬ್ಬೈತೆ ನೋಡು, ಸೇಮ್ ಹಂಗೆ ಬಂದೈತೆ.
ದೂರ ಕಳ್ಳೆ ಬಿದ್ದು
ಫೈನಲಿ ಏನ ಬಾದುಷಾ ರೆಡಿ ಆಯಿತು. ಸಕ್ಕದಾಗಿ ಬಂದೈತೆ. ಟೇಸ್ಟ್ ಮಾಡಿಲ್ಲ ನಾನು, ನೋಡೋಕೆ ಚೆನ್ನಾಗಿ ಬಂದೈತೆ ನೋಡಿ, ಚೆನ್ನಾಗಿದೆ. ಟೇಸ್ಟ್ ಮಾಡಿ ಹೇಳ ಕರೆಕ್ಟ್, ನಿಜ ಹೇಳ್ತೀನಿ ಆಯಿತಾ. ಚೆನ್ನಾಗೈತೆ, ಚೆನ್ನಾಗಿದ್ರೆ ಚೆನ್ನಾಗೈತೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಷ್ಟೇ. ನೋಡಿ, ವಾವ್ ಅಮ್ಮ, ನಿಜ ಸಕ್ಕದಾಗಿ ಬಂದೈತೆ. ಸೇಮ್ ಬಾದುಷಾ ಥರನೇ, ಬಾದುಷಾನೇ ಟೇಸ್ಟ್ ಹಂಗೆ ಐತೆ, ಬೇಕ್ರಿಲಿ ತಿನ್ನೋ ಥರನೇ. ಹಾಂ, ಇನ್ನೊಂದು ಸ್ವಲ್ಪ ಪಾಕದಲ್ಲಿ ನೆನೆಸಿ ಬಿಡಬೇಕು. ಇವಾಗಲೇ ಒಂದು ಐದು ನಿಮಿಷ ಆಯ್ತು ಅಷ್ಟೇ ಇದು ಹಾಕಿ. ಇನ್ನು ಸ್ವೀಟ್ ಹಿಡಿಬೇಕು. ಇನ್ನು ಮಿಕ್ಕಿದೆಲ್ಲ ಪರ್ಫೆಕ್ಟಾಗಿ ಬಂದೈತೆ. ಹ್ಞೂ, ಚೆನ್ನಾಗೈತೆ.
ಚೆನ್ನಾಗುತ್ತಾವು ಮಜಾ ಮಾಡು.
ಹ್ಞೂ
ಸುಮ್ಮನೆ ಬಿಸಿ.
ಹ್ಞೂ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಬಾದುಷಾನ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋಲಿ ಏನು ಮಾಡ್ತಾಯಿದ್ದೀನಿ, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಇನ್ನೂ ಜಾಸ್ತಿ ವ್ಲಾಗ್ಸ್ ಜೊತೆಗೆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೊಸ ಹೊಸ ರೆಸಿಪಿನ ಶೇರ್ ಮಾಡ್ತೀನಿ, ಓಕೆನಾ? ಅಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.